Welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 10 ಗಂಟೆ ಆಗೈತಿ. 10 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಬೆಳಗ್ಗೆ ಎಲ್ಲ ಕೆಲಸನೂ ಲೇಟ್ ಆಗಿಬಿಡುತ್ತೆ. ಯಾಕಂದ್ರೆ ಕರೆಂಟ್ ಹೋಗ್ಬಿಟ್ಟಿದ್ದು ಬೆಳಗ್ಗೆ ಎದ್ದ ತಕ್ಷಣ. ಕರೆಂಟ್ ಹೋಗ್ಬಿಟ್ರೆ ಗೀಝರ್ ಆನ್ ಮಾಡೋಕ್ಕೆ ಬರಲ್ಲ, ಬಿಸಿನೀರು ಬರೋಂಗಿಲ್ಲ. ಸ್ನಾನನೂ ಲೇಟ್ ಆಯ್ತು, ಪೂಜಾನೂ ಲೇಟ್ ಆಯ್ತು. ಆದರೆ ಟಿಫಿನ್ ಜಲ್ದಿ ಮಾಡಿಬಿಟ್ಟೆ. ಯಾಕಂದ್ರೆ ನಮ್ಮ ಮನೆಯವ್ರು ಜಲ್ದಿ ಅಂಗಡಿ ಹೋಗ್ತಾರಲ್ಲ, ಅವ್ರ ಸಂಬಂಧ ಆದರೂ ಜಲ್ದಿ ಮಾಡಲೇಬೇಕು. ಅವ್ರು 9 ಗಂಟೆ ಅಂದ್ರೆ ಎಲ್ಲ ಅಂಗಡಿ ಹೋಗ್ಬಿಡ್ತಾರೆ. ಸೊ ಟಿಫಿನ್ ಮಾಡಿ ಕೊಟ್ಟು ಕಳಿಸ್ಬಿಡ್ತೀನಿ ನಾನು. ಬಾಕ್ಸ್ ತೊಗೊಂಡು ಹೋಗ್ತಾರೆ ಅವರು. ಚಪಾತಿ ಮತ್ತು ಅಲಸಂದಿ ಕಾಳು ಪಲ್ಯ ಮಾಡಿದ್ದೆ. ಇನ್ನೂ ಸ್ವಲ್ಪ ಚಪಾತಿ ಮಾಡ್ಬೇಕು. ಅವ್ರ ಪೂರ್ತಿ ಕಷ್ಟ ಮಾಡಿಕೊಟ್ಟು ನಮ್ಮ ಅತ್ತೆಯವ್ರಿಗೆ ನಾಷ್ಟ ಮಾಡಿಕೊಟ್ಟೆ. ಇವಾಗ ನಾನು ಇನ್ನೊಂದು 10 ಚಪಾತಿ ಮಾಡೋದೈತಿ, ಮಾಡಿ ನಾಷ್ಟ ಮಾಡ್ಬೇಕು. ನಮ್ಮ ಬೇಬಿ ನೋಡ್ರಿ ಇಲ್ಲೇ ಮಲ್ಕೊಂಡಾಳ. ಆಕಿ ಇಷ್ಟೊತ್ತನ ಆಟ ಆಡಿದ್ಲು. 7:30ಗೆ ಎದ್ದಾಳ ಆಕಿನೂ, 8 ಗಂಟೆಗೆ ಎದ್ದಾಳ. ಇಷ್ಟೊತ್ತನ ಆಟ ಆಡಿ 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 ಇವಾಗ ಸ್ವಲ್ಪ ಮಲ್ಕೊಂಡಾಳ, ನಿದ್ದೆ ಮಾಡಾತಾಳ. ಸೊ ಇಲ್ಲಿ ನೋಡಿ ಗುಂಡಮ್ಮ ಕುಂತೈತಿ. ಏ ಟಕ್ಲು, ಟಕ್ಲು ಬಾಸ್, ಟಕ್ಲು ಬಾಸ್, ಮಿರಿಂಡಾ. ಈಕಿ ನಮ್ಮ ಅಕ್ಕನ ಮಗಳ, ಈಕಿನ ಹೆಸರು ಶಾನು. ಅವ್ರ ಮಮ್ಮಿ ಅಂದ್ರೆ ಸ್ಕೂಲಿಗೆ ಬಿಡಕ್ಕೆ ಹೋಗ್ಯಾರ, ಅದಕ್ಕೆ ಅಳಾಕುಂತಾಳ. ಅವ್ರ ಮಗಳು ಮತ್ತು ನಮ್ಮ ಮಗಗೆ ಸ್ಕೂಲಿಗೆ ಬಿಡಕ್ಕೆ ಹೋಗ್ಯಾಳ, ಅದಕ್ಕೆ ಈಕಿ ಅಳ್ಕೊಂತ ಕುಂತಿದ್ಲಿಲ್ಲ. ಕೈಯಾಗ ಬಿಸ್ಕಿಟ್ ಕೊಟ್ಟು ಕುಂದರ್ಸೇನು ನೋಡಿರಿ. ಇವಾಗ ನಾನು ಇನ್ನೊಂದು 10 ಚಪಾತಿ ಮಾಡೋದೈತಿ, ಮಾಡ್ಬೇಕು. ಸೊ ಕರೆಂಟ್ ಹೋಗ್ಬಿಟ್ರೆ ಒಂದು ಕೆಲಸ ಮಿಸ್ ಆದ್ರೆ ಅವತ್ತಿಂದ ಮಾರ್ನಿಂಗ್ ಎಲ್ಲ ಕೆಲಸನೂ ಲೇಟ್ ಆಗಿಬಿಡ್ತಾವೆ. ಸೊ ನಂದು ಹಂಗೆ ಆಗ್ಬಿಡ್ತು ಇವತ್ತು. ಇವಾಗ ಸ್ನಾನ ಮಾಡಿ ಪೂಜೆ ಮಾಡಿ ಬಂದು ಈಕಿಗೆ ಮಲಗಿಸಾಕುಂತೀನಿ. ಇವಾಗ ಹೋಗಿ ಏನದು ಚಪಾತಿ ಮಾಡ್ಬೇಕು. ಚಪಾತಿ ಮಾಡ್ಕೊತ ಮಾತಾಡೋಣ ಬರ್ರಿ. ಹೇಳಬೇಕಾಗಿತ್ತು, ಈಗ ಅಷ್ಟು ಜನ ನಂದು ವಿಡಿಯೋಸ್ ನೋಡಾತ್ರಿ, ಬಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳತಿಲ್ಲ ನೀವು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸಪೋರ್ಟ್ ಮಾಡಿರಿ. ಒಂದು ಲೈಕ್ ಮಾಡಿದ್ರೆ ನನಗೂ ಒಂದು ಮೋಟಿವೇಶನ್ ಆಗ್ತೈತಿ. ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ನನಗೆ ಏನಾದರೂ ಇನ್ಫಾರ್ಮೇಟಿವ್ ಹೇಳಕ್ಕೆ ನನಗೂ ಒಂಥರ ಖುಷಿ ಅನಿಸ್ತೈತಿ. ನೀವೇನು ನಂಗೆ ವಿಡಿಯೋಸ್ ಲೈಕ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ವಿಡಿಯೋಸ್ ನೋಡ್ತೀರಿ, ಸುಮ್ಮನೆ ಹಂಗೆ ಹೋಗ್ತೀರ, ನನಗೂ ಬೇಜಾರಾಗ್ತೈತಲ್ಲ. ಪ್ಲೀಸ್ ಒಂದು ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಾರಿ. ಮತ್ತು ಏನದ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ನೀವೇನು ದುಡ್ಡು ಕಟ್ಟಾಗಂಗಿಲ್ಲ, ಏನಿಲ್ಲ, ಫ್ರೀ ಆಫ್ ಕಾಸ್ಟ್ ಇರ್ತೈತಿ. ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ ನಮಗೊಂದು ಪ್ರೀತಿ ತೋರಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಬರೀ ಚಪಾತಿ ಮಾಡಿಬಿಡೋಣ. 10 ಗಂಟೆ ಆಗೈತಿ, ನಾನು ಇನ್ನು ನಾಷ್ಟ ಮಾಡಬೇಕು. ಹೊಟ್ಟೆ ಅಂತೂ ಗಿರ್ರನಾತೈತಿ, ಹೊಟ್ಟೆ ಹಸಿವಾಗ್ಬಿಟ್ಟೈತಿ ನನ್ಗೆ.
ಒಬ್ರು ಕಮೆಂಟ್ ಮಾಡಿದ್ರು ಮೊನ್ನೆ ವಿಡಿಯೋದಾಗ, ನಿಮ್ಮ ಹಸ್ಬೆಂಡ್ ಜೊತೆ ವಿಡಿಯೋ ಮಾಡಿರಿ ಅಂಥೇಳಿ. ನಮ್ಮ ಹಸ್ಬೆಂಡ್ ಜೊತೆ ವಿಡಿಯೋ ಮಾಡ್ಬೇಕಂದ್ರೆ ಅವ್ರು ಸಿಗೋದೇ ಇಲ್ಲ ನನ್ಗೆ. ಅಂದ್ರೆ ಅವರು ಮಾರ್ನಿಂಗ್ 9 ಗಂಟೆಗೆ ಹೋದ್ರೆ ಒಮ್ಮಕ್ಲೆ ನೈಟ್ 9:30 10 ಗಂಟೆಗೆ ಬರ್ತಾರೆ. ಅಂದ್ರೆ ನಮ್ಮದು ಶಾಪ್ ಐತಲ್ಲ, ಶಾಪ್ ಮಧ್ಯಾಹ್ನ ಊಟಕ್ಕೂ ಬರೋಂಗಿಲ್ಲ. ಡಬ್ಬಿ ಕೊಟ್ಟು ಕಳ್ಸಿರ್ತೇನೆ ನಾನು. ಫಸ್ಟ್ ಬೆಳಗ್ಗೆ ಮಾರ್ನಿಂಗ್ ಅವ್ರಿಗೆ ಡಬ್ಬಿ ಮಾಡಿ ಕೊಟ್ಟು ಕಳಿಸ್ಬಿಡ್ತೀನಿ. ಜಲ್ದಿ ಎದ್ದು ಅವ್ರಿಗೇನು ಟಿಫಿನ್, ಅವಲಕ್ಕಿ, ಉಪ್ಪಿಟ್ಟು, ಚಪಾತಿ, ರೊಟ್ಟಿ ಏನು ಮಾಡಿರ್ತೀನಿ ಅದನ್ನು ಅವ್ರ ಕೈಯಾಗ ಕೊಟ್ಟು ಕಳಿಸ್ತೀನಿ. ಆಮೇಲೆ ಮಧ್ಯಾಹ್ನಕ್ಕೆ ಊಟಕ್ಕೆ ನಮ್ಮ ಮಾವಾರು ಹೋಗ್ತಾರೆ, ತೊಗೊಂಡು ಹೋಗ್ತಾರೆ.
ನಮ್ಮ ಮಾವರಂದ್ರೆ ನಮ್ಮ ಮನೆಯವ್ರ ಅಪ್ಪಾಜಿ ಅವರು ಅಂಗಡಿಗೆ ಹೋಗ್ತಾರಲ್ಲ, ಅವಾಗ ತೊಗೊಂಡು ಹೋಗಿ ಅಲ್ಲೇ ಊಟ ಮಾಡ್ತಾರೆ ಅಂಗಡ್ಯಾಗ. ರಾತ್ರಿ ಅವರು ಲೇಟಾಗಿ ಬಂದುಬಿಡ್ತಾರೆ. ಸೊ ನಂಗೆ ವಿಡಿಯೋ ಮಾಡೋಕ್ಕೆ ಟೈಮು ಸಿಗಂಗಿಲ್ಲ ಅವ್ರ ಜೊತೆ. ಅದಕ್ಕೆ ನಾನು ಒಬ್ಬಾಕೆ ಮಾಡೋದಾಗ್ಬಿಟ್ಟೈತಿ. ಸೊ ನೋಡತ್ತೀನಿ, ಬೆಳಗ್ಗೆ 9 ಗಂಟೆ ಅಂದ್ರೆ ನನಗೂ ಮುಂಜಾನೆ ಹರಿಬರಿ ಇರ್ತೈತಿ. ಯಾಕಂದ್ರೆ ಅರ್ಜೆಂಟ್ ಒಳಗೆ ಅವ್ರ ಜೊತೆ ವಿಡಿಯೋಸ್ ಮಾಡ್ಕೊಂಡು ಕುಂತ್ಬಿಟ್ರೆ ನನ್ನ ಕೆಲಸ ಆಗಂಗಿಲ್ಲ, ಈ ಕಡೆ ನಿಂತ್ಬಿಡ್ತಾವೆ ಮಕ್ಕಳು ಒಂದು ಕಾಡ್ತಿರ್ತಾವಲ್ಲ. ಸೊ ಅದಕ್ಕೆ ನೋಡೋಣ. ಇವಾಗ ನಾವು ಕೊಪ್ಪಳ ಜಾತ್ರೆ ಬರತೈತಲ್ಲ, ಜಾತ್ರೆಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡೀವಿ. ಅವತ್ತು ಅವರು ಬರ್ತಾರೆ, ನಮ್ಮ ಮನೆಯವ್ರ ಜೊತೆನೇ ಹೋಗ್ತೀವಿ ಎಲ್ಲರೂ ನಾವು. ಸೊ ಅವತ್ತೇನಾದರೂ ಅವ್ರು ಸಿಕ್ರಂದ್ರೆ ನೋಡ್ತೀವಿ. ಜಾತ್ರೆಗೆ ಹೋದ್ರೆ ನಾವು ಕನ್ಫರ್ಮಾಗಿ ಗೊತ್ತಿಲ್ಲ, ಒಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡೀವಿ. ಅಲ್ಲಿ ಹೋದ್ವಿ ಅಂದ್ರೆ ಖಂಡಿತವಾಗ್ಲೂ ನಾನು ಅವತ್ತು ಅವ್ರ ಜೊತೆಗೆ ವಿಡಿಯೋ ಮಾಡ್ತೀನಿ. ಅವರು ಮಾತಾಡ್ತಾರೆ ವಿಡಿಯೋಸ್ದಾಗ. ಬಟ್ ನೀವು ಸಪೋರ್ಟ್ ಮಾಡಬೇಕು, ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಬೇಕು. ಏನೋ ಒಂದು ಡ್ರೀಮ್ ಇಟ್ಕೊಂಡು ನಾವು ಯೂಟ್ಯೂಬ್ ಬಂದೀವಿ ಅಂದಮೇಲೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಲೈಕ್ ಮಾಡಲ್ಲ, ಅದು ಬೇಜಾರಾಗ್ತೈತಿ ಅಷ್ಟೇ, ಮತ್ತೇನಿಲ್ಲ. ಅದು ಲೈಕ್ ಮಾಡಿರಿ ಅಂತ ಒತ್ತಾಯಪೂರ್ವಕವಾಗಿ ನಾನು ಹೇಳಕ್ಕೆ ಬರೋಂಗಿಲ್ಲ. ಯಾಕಂದರೆ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಮಾಡೇ ಮಾಡ್ತೀರಿ, ಹೇಳೋ ಅವಶ್ಯಕತೆನೇ ಇಲ್ಲ. ಸೊ ಸಪೋರ್ಟ್ ಮಾಡೋರಿಗೆ ನಾನು thank you ಹೇಳ್ತೀನಿ. ಎಷ್ಟು thanks ಹೇಳಿದರೂ ಸಾಲಂಗಿಲ್ಲ. ಅಷ್ಟು ಸಪೋರ್ಟ್ ಮಾಡೋರಿಗೆ thank you ಹೇಳೇ ಹೇಳ್ತೀನಿ. ಈಗ ಕುಕ್ಕರ್ಗೆ ಇಟ್ಟೀನಿ ಸಾಂಬಾರಿಗೆ, ಅಂದ್ರೆ ಅದೇ ಅಲಸಂದಿ ಕಾಳು ಸಾಂಬಾರು ಮಾಡಕ್ಕೆ. ಇಲ್ಲಿ ನೋಡಿರಿ ನನ್ನ ಮಕ್ಳು ಮನೆ ಹೆಂಗೆ ಮಾಡ್ಯಾರ. ಇದು ಸೋಫಾ ಕವರ್, ಬಾಲ್, ಇಲ್ಲೆಲ್ಲ ಭಾಳ ಮನೆ. ಇಲ್ಲಿ ನನ್ನ ಮಕ್ಕಳದು ಪೌಡ್ರ್ ಗಿವ್ಡ್ರ್ ನೋಡ್ರಿ, ಎಲ್ಲ ಎಲ್ಲ ತೆಗೆದು ತೆಗೆದು ಚೆಲ್ಲಿ ಬಿಡ್ತಾರೆ. ಎಷ್ಟು ಎತ್ತಿಟ್ಟು ಎತ್ತಿಟ್ರು ಮತ್ತು ಚೆಲ್ತಾರೆ, ಸಾಕಾಗ್ಬಿಟ್ಟೈತಿ. ಇವಾಗ ನಾನು ನಾಷ್ಟ ಮಾಡಿ ಮತ್ತು ಬಟ್ಟೆ ಗಿಟ್ಟೆ ವಾಶ್ ಮಾಡಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ನೆಲ ಒರೆಸ್ಕೋಬೇಕು. ನೆಲ ಒರೆಸ್ಕೋಬೇಕು. ನಿನ್ನೆ ಶುಕ್ರವಾರ ಇತ್ತು, ನೆಲ ಒರೆಸ್ಕೋಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಇವತ್ತು ಬಡ ಬಡ ಈಗ ನನ್ನ ಮಗಳು ಮಲ್ಕೊಂಡಾಳೆ ಹೆಂಗೂ. ಸೊ ನಾನು ಈಗ ಜಲ್ದಿ ಜಲ್ದಿ ಮಾಡಿಕೊಂಡು ನಾಷ್ಟ ಮಾಡಿ ನೆಲ ಒರೆಸ್ಬಿಡ್ತೀನಿ. ಬಿಟ್ಟಂಗೆಲ್ಲ ಅದು ಮತ್ತು ನಾಳೆ ನಾಳೆ ಅನ್ಕೊಂತ ಹೋಗ್ಬೇಕಾಗ್ತೈತಿ. ಸೊ ಅದಕ್ಕೆ ಓವರ್ ನೈಟ್ ನೆನೆಸಿಟ್ಟಿದ್ದು ಅಕ್ಕಿದು, ರೇಷನ್ ಅಕ್ಕಿನ ತೊಗೊಂಡೆ ನಾನು, ಯಾವುದು ಬೇರೆ ಅಕ್ಕಿ ತೊಗೊಂಡಿಲ್ಲ. ಅಂದ್ರೆ ಸೊಸೈಟಿ ಒಳಗೆ ಕೊಡ್ತಾರಲ್ಲ ಅದು ಅಕ್ಕಿ. ಸೊ ಇವಾಗ ಇದನ್ನು ಮಿಕ್ಸಿ ಒಳಗೆ ಗ್ರೈಂಡ್ ಮಾಡ್ಕೋತೇನೆ ನಾನು, ಅಕ್ಕಿ ಅಷ್ಟು ತೆಗೆದು. ನೆನೆಸಿಟ್ಟಿದ್ದ ನೀರನ್ನು ನಾವು ಟೋನರ್ ಆಗಿಯೂ ಯೂಸ್ ಮಾಡ್ಬೋದು, ವೇಸ್ಟ್ ಏನಿರಂಗಿಲ್ಲ. ಯಾಕಂದ್ರೆ ನೈಟ್ ಪೂರ್ತಿ ನೆನೆಸಿಟ್ಟಿರ್ತೀವಲ್ಲ, ಸೊ ಅಕ್ಕಿ ಒಳಗಿಂದೆಲ್ಲ ಇದ್ರೊಳಗೆ ಹೋಗಿರ್ತೈತಲ್ಲ. ಸೊ ನೀವು ಇದನ್ನು ಟೋನರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಈಗ ಬರೀ ಇದನ್ನು ನಾನು ಮಿಕ್ಸಿ ಒಳಗೆ ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ. ಅದ್ರೊಳಗೆ ನಾನು ಇವಾಗ ಆ ಕ್ರೀಮ್ನ ಸ್ಟೋರ್ ಮಾಡಿ ಇಟ್ಕೋತೇನೆ. ಇವಾಗ ನಾನು ಅಕ್ಕಿ ತೊಳೆದಿದ್ದ ನೀರನ್ನು ಏನು ಇಟ್ಕೊಂಡಿದ್ನಲ್ಲ ಅದನ್ನ ಸ್ವಲ್ಪ ಮುಖಕ್ಕೆ ಅಪ್ಲೈ ಮಾಡ್ತೀನಿ. ಫಸ್ಟ್ ಮುಖ ಫೇಸ್ ವಾಶ್ ಮಾಡ್ಕೊಂಬಂದೀನಿ, ಆಮೇಲೆ ಇದನ್ನು ಅಪ್ಲೈ ಮಾಡ್ಕೊಳತ್ತೀನಿ.
ನಾನು ಏನು ನಿಮ್ಗೆ ತೋರಿಸಿದ್ನಲ್ಲ, ಅದನ್ನು ಇಲ್ಲಿ ಬಾಟಲ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡೀನಿ. ಸೊ ನಾವು ಇದನ್ನು ಡೈಲಿ ಹಚ್ಕೋಬೋದು ಈ ರೀತಿ. ಸ್ವಲ್ಪ ಗಟ್ಟಿಯಾಗೈತಿ. ನಾವು ಆರಾಮಾಗಿ ಇದನ್ನು ಒಂದು 15 ದಿವಸ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಪೇಸ್ಟನ್ನು ನಾವು ನೈಟ್ ಕ್ರೀಮಾಗಿ ಕೂಡ ಯೂಸ್ ಮಾಡಬಹುದು. ಡೈಲಿ ನೈಟ್ ನೀವು ಫೇಸ್ ವಾಶ್ ಮಾಡಿಕೊಂಡು ಇದನ್ನು ಹಚ್ಕೊಂಡು ಒಂದು 5 ನಿಮಿಷ ಹಿಂಗೆ ಮಸಾಜ್ ಕೊಟ್ಟು ಫೇಸ್ ಮತ್ತು ವಾಶ್ ಮಾಡಿಕೊಂಡು ಮಲ್ಕೊಂಡ್ರೆ ಫೇಸ್ ಗ್ಲೋ ಆಗ್ತೈತಿ. ಸೊ ನೀವು ಒಂದು ಸತ ಮನೆಯೊಳಗೆ ಟ್ರೈ ಮಾಡಿರಿ, ರಿಸಲ್ಟ್ ನಿಮ್ಗೆ ಗೊತ್ತಾಗ್ತೈತಿ. ನಾನಿವಾಗ 10 ನಿಮಿಷ ಬಿಟ್ಟು ಇದನ್ನು ಫೇಸ್ ವಾಶ್ ಮಾಡ್ಕೊಂಡು ಬಿಡ್ತೀನಿ. ನಾನು ಕರೆಕ್ಟಾಗಿ ಏನೂ ಅಪ್ಲೈ ಮಾಡಿಲ್ಲ, ಅಂದರೆ ನೀವು ತೋರ್ಸೋಕ್ಕೋಸ್ಕರ ಅಷ್ಟೇ ಇದು ನಾನು ಹಚ್ಕೊಂಡಿದ್ದೆ. ಇವಾಗ ಫೇಸ್ ವಾಶ್ ಮಾಡಿಕೊಂಡು ಬಂದೀನಿ. ಮನ್ಯಾಗಿಂದ ಎಲ್ಲನೂ ಕೆಲಸ ಮುಗ್ದೈತಿ. ಇವಾಗ ನಾನು ರೆಸ್ಟ್ ಮಾಡ್ಬೇಕು. ಇವತ್ತು ಸ್ಯಾಟರ್ಡೇ. ನನ್ನ ಮಗ ಈಗ 1 ಗಂಟೆಗೆ ಬಂದುಬಿಡ್ತಾನೆ ಸ್ಕೂಲಿಂದ. ಆಲ್ರೆಡಿ ಟೈಮ್ ಇವಾಗ 12:15 ಆಗೈತಿ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಮತ್ತು ಸ್ಯಾಟರ್ಡೇ ಎಲ್ಲ 1 ಗಂಟೆಗೆ ಬಂದುಬಿಡ್ತಾನೆ, ಮತ್ತು ರೆಸ್ಟ್ ಮಾಡೋಕೆ ಕೊಡೋಂಗಿಲ್ಲ. ಇಬ್ಬಿಬ್ಬರನ್ನ ನೋಡ್ಕೋಬೇಕಂದ್ರೆ ಕಷ್ಟ ಆಗ್ತೈತಿ. ನನ್ನ ಮಗಳು ಇನ್ನೂ ಮಲ್ಕೊಂಡ್ಬಿಟ್ಟಾಳ, ನಿದ್ದೆ ಹೊಡ್ಯಾತಾಳ ಮಸ್ತಾಗಿ. ಆಕೆ ಮಲ್ಕೊಂಡಿದ್ದಕ್ಕೆ ನಂದು ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾಯಿರಿ. ಕ್ರೀಮ್ಗೆ ನಾವು ಅಲೋವೆರಾ ಜೆಲ್ನೂ ಮಿಕ್ಸ್ ಮಾಡಿ ಹಚ್ಕೋಬೋದು. ನಾನು ಹೇಳೋದನ್ನು ಮರ್ತುಬಿಟ್ಟೆ, ಸೊ ನೆನಪಾಯ್ತು. ಅಲೋವೆರಾ ಜೆಲ್ ಕೂಡ ನೀವು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಹಚ್ಕೋಬೋದು. ಅಂತೇಳಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ನನ್ನ ಮಗಳು ಎದ್ಬಿಟ್ಲು ನೋಡ್ರಿ, ಮಕ್ಕಳಕ ಕೊಟ್ಟಿಲ್ಲ ನಂಗೆ.
ಹೋಯ್, ಏನಿಂದ? ಹಾಂ,
ಹಾಯ್ ಮಾಡು. Hi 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 hi. ಓ, ಅಳಾಕೊಂತ್ಲ. ಈಗ ಆಕೆಗೆ ಸಮಾಧಾನ. ಮಧ್ಯಾಹ್ನ ನನ್ನ ಮಗಳ ಜೊತೆ ಸ್ವಲ್ಪ ಆಟ ಆಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾನು ಅನ್ನ ಸಾಂಬಾರು ಮಾಡೋಕ್ಕೆ ಬಂದೆ. ಇಲ್ಲಿ ಕುಕ್ಕರ್ ಒಳಗೆ ನಾನು ಸಾಂಬಾರನ್ನ ಒಗ್ಗರಣೆ ಕೊಟ್ಬಿಟ್ಟೆ. ಮತ್ತು ಅದು ಕುಕ್ಕರ್ ಹೆಂಗೈತೆ ಅಂತ ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ಇಲ್ಲಿ ರೈಸ್ಗೂ ಇಟ್ಟೇನಿ, ಅನ್ನ ಸಾಂಬಾರು ಇಟ್ಟು ಸ್ವಲ್ಪ ಬಿಸಿಲು ಬಿದ್ದಿತ್ತಲ್ಲ, ಅದಕ್ಕೆ ಶಾವಿಗೆ ನಾವು ತೊಗೊಂಬಂದಿತ್ತಲ್ಲ, ಆ ಶಾವಿಗೆನ ಸ್ವಲ್ಪ ಬಿಸಿಲಿಗೆ ಹಾಕಾಕತ್ತಿದ್ದೆ. ಇಲ್ಲ ಅಂದ್ರೆ ಹುಳ ಗಿಳ ಆಗ್ತಾವ ಅಂತಂದು ಸ್ವಲ್ಪ ಬಿಸಿಲಿಗೆ ಹಾಕಿದ್ರೆ ಆ ಹುಳ ಗಿಳ ಏನೇ ಇದ್ರೂ ಹೋಗ್ಬಿಡ್ತಾವೆ. ನಾವು ಶಾವಿಗೆನ ಒಮ್ಮಕ್ಲೆ ತೊಗೊಂಡ್ಬಿಡ್ತೀವಿ, ಸ್ವಲ್ಪ ಸ್ವಲ್ಪ ತೊಗೊಳಂಗಿಲ್ಲ ಮಕ್ಕಳಿಗೆ ಶಾವಿಗೆ ಉಪ್ಪಿಟ್ಟು ಮಾಡೋಕೆ.
ಈ ನಮ್ಮ ಅನಿರುದ್ಧ ಎದ್ದು ಬಂದಾನ. ಏ ಅನ್ನು, ಅನ್ನು, ಓಯ್. ಅವನಿಗೀಗ ನಿದ್ದಿಗಣ್ಣೊಳಗೆ ಅವನು ಮಾತಾಡಂಗಿಲ್ಲ, ಸೈಲೆಂಟಾಗಿ ಒಂದು 5 ನಿಮಿಷ ಸುಮ್ಮನೆ ಕುಂದಿರ್ತಾನೆ ನೋಡ್ರಿ ಇವಾಗ. ಹೌದಿಲ್ಲ ನೀ?
ಆನಿ.
ಇವಾಗ ಬಾಂಡೆ ತೊಳಿಬೇಕು. ಬಾಂಡೆ ತೊಳೆದು ಮನೆ ಕಸ ಗೂಡಿಸ್ಬೇಕು. ನನ್ನ ಮಗ ಹೊರಗೆ ಹೋಗ್ಯಾನ ಆಟ ಆಡೋಕೆ. ಮಲ್ಕೊಂಡಿದ್ನಲ್ಲ, ಇವಾಗ ಎದ್ದಾನೆ, ಅವನು ಹೊರಗೆ ಹೋಗ್ಯಾನ. ನಾನು ನೋಡಲಿ ಬಾಂಡೆ ರಾಶಿ ಹೆಂಗೆ ಬಿದ್ದಾವೆ ಸಿಂಕ್ ಒಳಗೆ, ಮನೆ ಎಲ್ಲ ಅಡುಗೆ ಮನೆ ಕಚಾಟೆ ಆಗ್ಬಿಟ್ಟೈತಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬಾಂಡೆ ತೊಳ್ಕೊಬೇಕು. ಬರ್ರಿ.
ಇವಾಗ ಎಲ್ಲ ಬಾಂಡೆ ತೊಳ್ಯಾಕೆ ಬಂದೆ ನಾನು. ನನ್ನ ಮಗಳು ಮಲ್ಕೊಂಡಿದ್ಲು, ನನ್ನ ಮಗ ಆಟ ಆಡಕ್ಕೆ ಇಬ್ಬರನ್ನೂ ಕರ್ಕೊಂಡು ಕೆಲಸ ಮಾಡೋದು ಅಷ್ಟು ಈಸಿ ಅಲ್ಲ ಅಲ್ಲ. ಸ್ವಲ್ಪ ವಿಡಿಯೋ ನಂಗೆ ಹಾಕೋದು ಸ್ವಲ್ಪ ಲೇಟ್ ಆಗ್ಬಿಟ್ಟೈತಿ. ಯಾಕಂದ್ರೆ ಮನ್ಯಾಗಿನ ಕೆಲಸ, ಮಕ್ಕಳನ್ನ ನೋಡ್ಕೊಳ್ಳೋದು ಅಂತಂದ್ರೆ ಸ್ವಲ್ಪ ಲೇಟ್ ಆಗಿಬಿಡ್ತೈತಿ. ವಿಡಿಯೋ ಶೂಟ್ ಮಾಡಿರ್ತೀನಲ್ಲ, ಎಡಿಟಿಂಗ್ ಮಾಡೋದು ಲೇಟ್ ಆಗುತ್ತೆ. ಅದಕ್ಕೆ ನಾನು ಎನಿ ಟೈಮ್ನು ನೈಟ್ ಮಲ್ಕೊಳ್ಳುವಾಗನ ಶೂಟ್ ಮಾಡಿ ಎಲ್ಲ ಎಡಿಟ್ ಮಾಡಿ ಕರೆಕ್ಟಾಗಿ ರೆಡಿ ಮಾಡಿಟ್ಟಿರ್ತೀನಿ. ತಮ್ನೇಲ್ ಕೂಡ ರೆಡಿ ಮಾಡಿಟ್ಟಿರ್ತೀನಿ, ಇಲ್ಲ ಬೆಳಗ್ಗೆ ಎದ್ದು ತಮ್ನೇಲ್ ರೆಡಿ ಮಾಡಿಬಿಡ್ತೀನಿ. ಸೊ ಒಂದೊಂದು ಸತಿ ಲೇಟ್ ಆಗಿಬಿಡ್ತೈತಲ್ಲ, ನನಗೂ ಬೇಸ್ರ ಆಗ್ಬಿಡ್ತೈತಿ, ಮಲ್ಕೊಂಡು ಬಿಡ್ತೀನಿ. ಯಾಕಂದ್ರೆ ಇಬ್ಬರು ಮಕ್ಕಳನ್ನ ನೋಡ್ಕೋಬೇಕು. ಇವ್ನು ತಪ್ಪುತ್ಲೆ ಆಕೆ, ಆಕೆ ತಪ್ಪುತ್ಲೆ ಇವನು, ಅವನು ಕೂಡ ಸಣ್ಣವನದಾನ. ಸೊ ನನ್ಗೆ ಅನ್ನಿಸ್ತೈತಿ, ಯಾಕಾರ ನಾನು ಇಷ್ಟು ಜಲ್ದಿ ಇನ್ನೊಂದು ಮಗು ಮಾಡಿಕೊಂಡೆ ಅಂತಂದು. ಒಂದೊಂದು ಸತಿ ಅಳುನ ಬಂದುಬಿಟ್ಟಿರ್ತೈತಿ. ಯಾಕಂದ್ರೆ ಈಕಿಗೆ ಊಟ ಮಾಡಿಸ್ಬೇಕು, ಅವಂಗೆ ಊಟ ಮಾಡಿಸ್ಬೇಕು, ಇಬ್ರಿಗೂ ಬೆಳಿಗ್ಗೆ ಸ್ನಾನ ಮಾಡಿಸ್ಬೇಕು. ಸೊ ಹಂಗೆ ಕೆಲಸ ಅಂದ್ರೆ ಕೆಲಸ ಹಂಗೆ ಮೇಲೆ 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 ಬಂದು ಬರ್ತಿರ್ತಾವೆ. ಮತ್ತು ಎಕ್ಸ್ಟ್ರಾ ಕೆಲಸ ಕೂಡ ಇರ್ತಾವೆ ಮನ್ಯಾಗ. ಇವಾಗ ಗಂಡ ಹೆಂಡತಿ ಇಬ್ಬರೇ ಇದ್ರೆ ಅಷ್ಟು ಕೆಲಸ ಅನ್ಸಂಗಿಲ್ಲ. ಅದ್ರಾಗ ಅತ್ತೆ ಮಾವ ಅವರೆಲ್ಲ ಇದ್ರೆ ಸೊ ಅವ್ರದ್ದು ನೋಡ್ಕೋಬೇಕಲ್ಲ, ನಮ್ದಷ್ಟೇ ನಾವು ನೋಡ್ಕೊಂತ ಕುಂತ್ರೆ ನಡೆಯಂಗಿಲ್ಲ, ಅದನ್ನು ಕೆಟ್ಟ ಕಾಣಿಸ್ತೀವಿ. ಸೊ ಎಕ್ಸ್ಟ್ರಾ ಕೆಲಸನೂ ಇದ್ದೇ ಇರ್ತಾವೆ ಮನೆಯೊಳಗೆ. ಅವೆಲ್ಲ ಕೆಲಸನೂ ನಿಭಾಯಿಸ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗಿಬಿಡ್ತೈತಿ. ಸೊ ನಂಗೆ ಅದಕ್ಕೆ ಒಂದು ನನ್ನ ಮಗ ಒಂದು 5 ವರ್ಷನೂ ಆಗಬೇಕಾಗಿತ್ತೇನೋ ಅಂತ ಈಗ ಮೆಚುರಿಟಿ ಬಂದೈತೆ ನಂಗೆ, ಈಗ ಅನ್ಸಕ್ಕೆ ಕುಂತೈತಿ. ಸೊ ಅಷ್ಟು ಸತಿ ಮನಸ್ಸಿನಾಗ ಅನ್ಕೊಂತಿರ್ತೀನಿ. ಆಮೇಲೆ ಅನ್ನಿಸ್ತಿರ್ತೈತಿ, ಇರಲಿ ಬಿಡು, ಹುಟ್ಟೇ ಬಿಟ್ಟೈತಿ ಈಗ ಆಲ್ರೆಡಿ ನನ್ನ ಮಗಳಿಗೆ 9 ತಿಂಗಳು. ನೋಡಿರಿ ಇಲ್ಲಿ ಕಿತಾಪತಿ ಮಾಡಕ್ಕೆ ಬಂದೇ ಬಿಡ್ತಾಳೆ. ಇರಲಿ ಬಿಡು, ಹುಟ್ಟೇ ಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ ಅಂಥೇಳಿ ನನಗೆ ನಾನೇ ಸಮಾಧಾನ ಮಾಡ್ಕೊತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಈ ಎರಡನೇ ಪಾಪು ಕನ್ಸೀವ್ ಆದಾಗ ಅದನ್ನು ಅಬೋರ್ಷನ್ ಮಾಡಿಸ್ಕೋಬೇಕಂಥೇಳಿ ಅಂದ್ಕೊಂಡಿದ್ದೆ. ಎಷ್ಟು ಅಬೋರ್ಷನ್ ಮಾಡಿಸ್ಕೊಳಕ್ಕೆ ಪ್ರಯತ್ನ ಪಟ್ಟರು ಅದು ಹೋಗಲೇ ಇಲ್ಲ. ನನ್ನ ಮಗಳು ಪಾಪ ಇವಾಗ ಆಕೆ ಭೂಮಿ ಮೇಲೆ ಬಂದಮೇಲೆ, ಹೊಟ್ಟೆ ಒಳಗಿಂದ ಹೊರಗೆ ಬಂದಮೇಲೆ ಅನಿಸ್ತೈತಿ, ಅಯ್ಯೋ ಪಾಪ ಈ ಹುಡುಗಿನ ನಾನು ಅಬೋರ್ಷನ್ ಮಾಡಿಸ್ಕೊಳತ್ತಿದ್ನಲ್ಲ, ಇಷ್ಟು ಕ್ಯೂಟ್ ಮಗುನ ಅಂತ ಅನ್ನಿಸ್ತಿರ್ತೈತಿ. ಯಾಕೆ ಅಬೋರ್ಷನ್ ಮಾಡಿಸ್ಕೊಳತ್ತಿದ್ದೆ ಅಂದ್ರೆ ನಾವು ಫೈನಾನ್ಷಿಯಲ್ ಆಗಿ ಫಿಟ್ಟಾಗಿರಲಿಲ್ಲ. ಅವಾಗ ನಮ್ದು ಅಂಗಡಿ ಇರಲಿಲ್ಲ. ನಾವು ನಮ್ಮ ಮನೆಯವರು ಬೇರೆಯವ್ರ ಕಡೆ ಕೆಲ್ಸಕ್ಕೆ ಹೋಗ್ತಿದ್ರು. ನಿಮಗೆ ಗೊತ್ತೈತಿ ಬೇರೆಯವ್ರ ಕಡೆ ಕೆಲ್ಸಕ್ಕೆ ಹೋದರೆ ಎಷ್ಟು ಕಷ್ಟ ಇರ್ತೈತಿ, ಎಷ್ಟು ಟಾರ್ಚರ್ ಆಗ್ತೈತಿ ಅಂಥೇಳಿ. ಯಾಕಂದ್ರೆ ಅವ್ರು ಹೇಳ್ದಂಗೆ ನಾವು ಕೇಳಬೇಕು, ಇಲ್ಲಾಂದ್ರೆ ಅವರು ನಮ್ಗೆ ಮರ್ಯಾದೆನೇ ಇರೋಂಗಿಲ್ಲ. ಸೊ ನಾವು ಇನ್ನೊಬ್ಬರ ಕಡೆ ಕೆಲ್ಸಕ್ಕೆ ಹೋಗೋಕ್ಕಿಂತ ನಾವು ಏನಾದರೂ ಬಿಸ್ನೆಸ್ ಮಾಡ್ಬೇಕು ಅನ್ನೋದು ನಮ್ಮ ಮನೆಯವ್ರಿಗೆ ಭಾಳ ಆಸೆ ಇತ್ತು. ನೋಡಿರಿ, ನನ್ನ ಮಗಳು ಮಲ್ಕೊತೀನಿ ಅಂತೇಳಿ ಮಲ್ಕೊಳಕ್ಕೆ ಬಿಡಲಿಲ್ಲ ನಂಗೆ, ಎಬ್ಬಿಸಿ ಕುಂತ್ಬಿಟ್ಲು. ಸ್ವಲ್ಪ ನೆಗಡಿ ಆಗಿದ್ದಕ್ಕೆ ಕಿರಿಕಿರಿ ಮಾಡಾತ್ತಾಳ. ನನಗಂತೂ ನೆಗಡಿಗೆ ಎಷ್ಟು ಹೋಮ್ ರೆಮಿಡಿ ಸಿರಪ್ ಮಾಡಿ ಹಾಕಿ ಹಾಕಿ ಸಾಕಾಗಿ ಹೋಗ್ಬಿಡ್ತು. ಸೊ ಬರೀ ಮತ್ತೆ ಟಾಪಿಕ್ಕಿಗೆ ಬರೋಣಂತ. ಅದು ಇನ್ನೊಬ್ಬರ ಕಡೆ ಕೆಲ್ಸಕ್ಕೆ ಹೋಗೋಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಒಂದು ಕಡೆಯೂ ಅವ್ರು ಕರೆಕ್ಟಾಗಿ ಕೆಲಸ ಮಾಡಲಿಲ್ಲ. ಅವಾಗ ನಮ್ಗೆ ಭಾಳ ಕೆಟ್ಟ ಅನ್ನಿಸ್ಬಿಡ್ತು. ಕೈಯಾಗ 1 ರೂಪಾಯಿ ಸೇವಿಂಗ್ ಮಾಡಿಲ್ಲ ನಾವು. ನಿಜವಾಗ್ಲೂ ಹೇಳ್ಬೇಕಂದ್ರೆ 1 ರೂಪಾಯಿನೂ ಸೇವಿಂಗ್ ಮಾಡಿರಲಿಲ್ಲ. ಒಂದು 20-30 ಸಾವಿರ ಸೇವಿಂಗ್ ಮಾಡಿದ್ವಿ ಅಷ್ಟೆ. ಅದನ್ನು ಸ್ವಲ್ಪ ಎದೆದಕ್ಕೋ ಖರ್ಚು ಮಾಡಿಬಿಟ್ವಿ. ಆಮೇಲೆ ಅನ್ಸಾಕತ್ತು, ಯಪ್ಪ ದೇವರೇ, ಏನು ಮಾಡಬೇಕು ಅಂತಂದು. ಅದಕ್ಕೆ ಫೈನಲ್ ಡಿಸಿಷನ್ ತೊಗೊಂಡು ಇವಾಗ ಶಾಪ್ ಮಾಡಲೇಬೇಕಂತ ಅನ್ನಿಸ್ತು. ಇನ್ನೊಬ್ಬರ ಕಡೆ ಕೆಲ್ಸಕ್ಕೆ ಹೋದ್ರೆ ಎಷ್ಟು ಅವಮಾನ ಮಾಡಿದ್ರಂದ್ರೆ, ನನ್ನ ಹಸ್ಬೆಂಡ್ ಪಾಪ ನಮ್ಮ ಮುಂದೆ ಹೇಳ್ಕೊತಿದ್ದಿಲ್ಲ ಅವರು, ನಮಗೋಸ್ಕರ ದುಡಿಯಾತಿದ್ರು ಅವರು. ಅದಕ್ಕೆ ನಾನು ಈಗ ಒಂದು ಪಾಪುನ ನೋಡ್ಕೊಳಕ್ಕೆ ಕಷ್ಟ ಆಗ್ತೈತಿ. ಯಾಕಂದ್ರೆ ಅವಕ್ಕೆ ನಾವು ಒಳ್ಳೆಯ ಫುಡ್ ಕೊಡ್ಬೇಕು, ಒಂದು ಒಳ್ಳೆಯ ಎಜುಕೇಷನ್ ಕೊಡ್ಬೇಕು, ಅವ್ರಿಗೊಂದು ಒಳ್ಳೆಯ ದಾರಿ ಸಿಗ್ಬೇಕು. ನನ್ನ ಮಕ್ಳು ಏನು ಕೇಳಿದರೂ ಇಲ್ಲ ಅನ್ನಬಾರ್ದು, ಹಂಗೆ ನಾವು ಮಕ್ಕಳನ್ನ ನೋಡ್ಕೋಬೇಕು ಅನ್ನೋದು ನಮ್ಮ ಪಾಲಿಸಿ ಇತ್ತು. ಬಟ್ ಅದ್ರಾಗ ಇನ್ನೊಂದು ಪಾಪು ಹುಟ್ಟಿಬಿಡ್ತು. ಅಂದ್ರೆ ಕನ್ಸೀವ್ ಆಗಿಬಿಟ್ಟೆ ನಾನು. ನಮ್ಮ ಮನೆಯವರು ಮುಖ ಸಪ್ಪೆ ಮಾಡ್ಕೊಂಡು ಹೇಳಿದ್ರು, ನೋಡ್ಕೊ, ತೆಗೆಸ್ಬಿಡ್ತೀಯ ನೋಡು ಅಂತ ಅನ್ನೋ ಮಾತು ಹೇಳಿದರು. ಅವಾಗ ನನಗೆ ಭಾಳ ಕೆಟ್ಟ ಬೇಜಾರಾಯ್ತು. ನಾನು ಅವಾಗ ತೆಗೆಸ್ಬಾರ್ದಂತ ಅಂದ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಆಮೇಲೆ ಒಂದು 2 ತಿಂಗಳಾಗಿತ್ತು, ಆಲ್ರೆಡಿ ನಮ್ಮ ಬೇಬಿದು ಹಾರ್ಟ್ ಬೀಟ್ ಬಂದಿತ್ತು. ಹಾರ್ಟ್ ಬೀಟ್ ಬಂದಾದಮೇಲೆ ಅದನ್ನು ತೆಗ್ಸೋಕೆ ಬರೋಂಗಿಲ್ಲ, ನಿಮಗೆ ಗೊತ್ತಿರ್ತೈತಿ. ಯಾಕಂದ್ರೆ ಬೇಬಿ ಆಲ್ರೆಡಿ ಗ್ರೋ ಆಗಿರ್ತೈತಿ. ಡಾಕ್ಟ್ರು ಬೈದ್ಬಿಟ್ರು ನಂಗೆ, ಈಗ ಬೇಬಿ ದೊಡ್ಡದಾಗೈತಿ, ಇವಾಗ ನೀವು ತೆಗ್ಸೋಕೆ ಬಂದಿರಲ್ಲ ಅಂಥೇಳಿ ಡಾಕ್ಟ್ರು ಬಂದು ಬೈದ್ಬಿಟ್ರು. ಬೇಬಿ ಹೆಲ್ತಿ ಐತಿ, ಹೆಲ್ತಿ ಆಗಿರೋ ಬೇಬಿನ ಯಾರು ಅಬೋಷನ್ ಮಾಡಿಸ್ತಾರ ಅಂತಂದು ಬೈದ್ಬಿಟ್ರು. ಸೊ ಅವತ್ತು ನಾನು ಡಿಸೈಡ್ ಮಾಡ್ಕೊಂಡು ಮನೆಗೆ ಬಂದೆ. ಆಮೇಲೆ ಪಾಪು ಹೋಗ್ಬೇಕಂತೇಳಿ ಕರಿ ಎಳ್ಳು ತೊಗೊಂಡೆ. ಮನ್ಯಾಗಿರೋವೆಲ್ಲ ಸಾಮಾನು ಅಂದ್ರೆ ವಜ್ಜೆ ಸಾಮಾನೆಲ್ಲ ಎತ್ತಿ ಎತ್ತಿ ಇಟ್ಟೆ. ಅಂದ್ರೂ ಏನು ಮಾಡಿದರೂ ನನ್ನ ಮಗಳು ನನ್ಗೆ ಅಬೋಷನ್ ಆಗಲಿಲ್ಲ. ಒಂಥರ ಬೇಜಾರಾಗ್ತೈತಿ, ಅಳು ಬರ್ತೈತಿ ನನ್ಗೆ ನಿಜವಾಗ್ಲೂ. ಯಾಕಂತಂದ್ರೆ ನಾನು ಇವಾಗ ಆಕಿನ ಮುಖ ನೋಡಿದಾಗ ನೆನಪಾಗ್ತೈತಿ ನಂಗೆ. ಇಷ್ಟು ಕ್ಯೂಟಾಗಿರೋ ಮುದ್ದಾಗಿರೋ ನನ್ನ ಮರಿನ ನಾನು ಹೊಟ್ಟೆಗಿರುವಾಗನ ಏನೋ ಮಾಡಕ್ಕೆ ಹೊಂಟಿದ್ನಲ್ಲಪ್ಪ ದೇವರೇ ಅಂತ ಅನಿಸ್ತೈತಿ. ಆದ್ರೆ ಪರಿಸ್ಥಿತಿ ಮುಂದೆ ಇವೆಲ್ಲ ಬೇಕಾಗಿತ್ತಾ ಅಂತ ಒಂದು ಸರಿ ಅನ್ನಿಸ್ತೈತಿ. ಸೊ ಅಂದ್ರೂ ನಮ್ಕಿನ್ನ ಕೆಳಗಿರೋರು, ಅಂದ್ರೆ ನಮ್ಕಿನ್ನ ಕಡೆಯಾಗಿ ಒಬ್ಬೊಬ್ರು ಇರ್ತಾರೆ, ಅವ್ರ ಜೀವನ ನೋಡ್ಕೊಂಡು ನಾನು ಖುಷಿ ಪಡ್ತೀನಿ. ಯಾಕಂದ್ರೆ ಅವ್ರಿಗೆ ನಮ್ಮಷ್ಟು ಸಪೋರ್ಟ್ ಯಾರೂ ಇರಲ್ಲ, ನಮ್ಮಷ್ಟು ಯಾರೂ ಇದು ಮಾಡೋರು ಇರೋಂಗಿಲ್ಲ. ಅಂದರೂ ಅವರು ನಾಲ್ಕೈದು ಮಕ್ಕಳನ್ನ ಹೆತ್ತಿರ್ತಾರೆ. ಸೊ ಅದನ್ನು ನೆನ್ಪು ಮಾಡಿಕೊಂಡು ನಾನು ನನ್ನ ಜೀವನನ ಮುಂದುವರ್ಸಾತೀನಿ. ಸೊ ಈಗಲೂ ಕೂಡ ಅಷ್ಟೇ, ಇವತ್ತು ನಾಳೆ ಒಂದು ಒಳ್ಳೆ ಆಗೇ ಆಗುತ್ತೆ ಅನ್ನೋ ಹೋಪ್ ಐತಿ. ಸೊ ಆ ಹೋಪ್ ಮೇಲೆ ನಾನು ಜೀವನ ನಡ್ಸಾತೀನಿ. ಆಲ್ರೆಡಿ ನನ್ನ ಮುದ್ದು ಮರಿ ಇವಾಗ 9 ತಿಂಗಳಾಯ್ತು. ಎರಡು ಮಕ್ಳಿಗೂ ಒಂದು ಒಳ್ಳೆಯ ಎಜುಕೇಷನ್ ಕೊಡಿಸ್ಬೇಕು, ಎರಡು ಮಕ್ಳಿಗೂ ಏನೂ ಕೊರತೆ ಇರ್ಲಾರ್ದಂಗೆ ನೋಡ್ಕೋಬೇಕು ಅನ್ನೋದು ನಂದೊಂದು ಮೇನ್ ಗುರಿ ಐತಿ. ಇಷ್ಟು ದಿನ ನನ್ನ ಬಗ್ಗೆ ನಾನು ಕೇಳ್ಕೊತಿದ್ದೆ ದೇವ್ರ ಹತ್ರ. ತಾಯಿ ನೋಡಿರಿ, ತನ್ನ ಬಗ್ಗೆ ಕೇಳ್ಕೊಳ್ಳೋಕೆ ಹೋಗಂಗಿಲ್ಲ, ಇನ್ನು ಮಕ್ಳ ಬಗ್ಗೆನೇ ಕೇಳ್ಕೊತಾಳೆ. ಮಕ್ಕಳು ಒಳ್ಳೇದಾಗಬೇಕು, ನನ್ನ ಮಕ್ಳಿಗೆ ಒಳ್ಳೇದಾಗಬೇಕು, ನನ್ನ ಮಕ್ಳಿಗೆ ಏನೂ ಆಗಬಾರ್ದು ಅನ್ನೋದು ತಾಯಿದೊಂದು ಮೇನ್ ಇದಾಗಿರ್ತೈತಿ. ಸೊ ನನಗೂ ಹಂಗೆ ನನ್ನ ಎರಡು ಮಕ್ಳಿಗೂ ದೇವ್ರು ಏನೂ ಮಾಡಬಾರ್ದಪ್ಪ, ಚೆಂದಾಗಿ ನೋಡ್ಕೋಬೇಕು ಅನ್ನೋದು ನನ್ನ ಒಂದು ಆಸೆ ಐತಿ. ಸೊ ಅದೊಂದು ಹೋಪ್ ಐತಿ ನಂಗೆ. ಹೊರಗಡೆ ಹೋಗಿ ದುಡಿಬೇಕಂದ್ರೆ ಎರಡು ಮಕ್ಳು ಸಣ್ಣವು ಅದಾವೆ. ಸೊ ಹೊರಗಡೆ ಹೋಗಿ ದುಡಿಯೋಕಂತೂ ನನ್ನ ಕೈಲಿ ಸಾಧ್ಯ ಆಗಂಗಿಲ್ಲ. ಅದಕ್ಕೆ ನಾನು ಯೂಟ್ಯೂಬಿಗೆ ಬಂದೀನಿ. ನೋಡ್ಬೇಕು, ಯೂಟ್ಯೂಬ್ ಏನು ಕೈ ಕೈ ಹಿಡಿತೈತೋ ಇಲ್ಲೋ ಗೊತ್ತಿಲ್ಲ, ಒಟ್ಟು ಟ್ರೈ ಮಾಡಾತೀನಿ. ಪ್ರಯತ್ನ ಪ್ರಯತ್ನ ನಮ್ಮದು, ಫಲ ದೇವ್ರದ್ದು ಅಂತಾರಲ್ಲ, ಸೊ ಹಂಗೆ ಇವಾಗ ನಾನು ಪ್ರಯತ್ನ ಪಡಾತೀನಿ. ಏನು ಮಾಡತ್ತೈತಿ ಗೊತ್ತಿಲ್ಲ, ಆದ್ರೆ ಒಂದೊಂದು ಸತಿ ಗಿಲ್ಟ್ ಕಾಡ್ತಿರ್ತೈತಿ. ಇಷ್ಟು ಕ್ಯೂಟಾಗಿರೋ ಮಗುನ ನಾನು ಹೊಟ್ಟೆ ಒಳಗನ ಸಾಯ್ಸಕ್ಕೆ ಕುಂತಿದ್ನಲ್ಲಪ್ಪ ಅಂತ ಅಳು ಬರ್ತಿರ್ತೈತಿ. ನನ್ನ ಮಗಳನ್ನ ಜಗ್ಗ ಜೀವ ಮಾಡ್ತೀನಿ ನಾನು, ಜಗ್ಗ ಮುದ್ದು ಮಾಡ್ತೀನಿ. ನೋಡೋಣ ಏನಾಗ್ತಿದೆ ಅಂತ. ಇದೇ ನೋಡಿರಿ ಮೇನ್ ರೀಸನ್ ನನ್ನ ಮಗಳನ್ನ ನಾನು ತೆಗ್ಸಕ್ಕೆ ಹೊಂಟಿದ್ದ ರೀಸನ್ ಅದು. ನನ್ನ ಮಕ್ಕಳು ಏನು ಕೇಳಿದ್ರು ಇಲ್ಲ ಅನ್ಬಾರ್ದು, ಎಲ್ಲನೂ ಕೊಡಿಸ್ಬೇಕು ಅನ್ನೋದು ನಂದೊಂದು ಆಸೆ ಐತಿ. ಸೊ ಅದಕ್ಕೆ ಇವಾಗಂತೂ ನನ್ನ ಹಸ್ಬೆಂಡ್ ಹೊಸ ಶಾಪ್ ಹಾಕ್ಯಾರ. ಇವಾಗೇನು ನಂಗೆ ದೇವ್ರು ಕಮ್ಮಿ ಇಟ್ಟಿಲ್ಲ, ಆದ್ರೂ ಇನ್ನೂ ಸ್ವಲ್ಪ ಮುಂದೆ ಬರ್ಬೇಕು ಅನ್ನೋದು ನನ್ನ ಆಸೆ. ಯಾಕಂದ್ರೆ ನನ್ನ ಹಸ್ಬೆಂಡ್ಗೊಬ್ರಿಗೇ ಕಷ್ಟ ಕೊಡೋಕೆ ನನಗೂ ಇಷ್ಟ ಇಲ್ಲ. ಸೊ ನಾನು ಕೈ ಜೋಡಿಸಿದ್ರೆ ಇನ್ನೂ ಒಳ್ಳೇದಾಗ್ತೈತಿ ಅನ್ನೋದು ನನ್ನ ಹೋಪ್ ಐತಿ. ಸೊ ಅದು ನಿಜ ಆಗ್ತೈತಿ ಅಂತ ನಾನು ವೇಟ್ ಮಾಡಾತೀನಿ. ಆ ದಿನಕ್ಕೋಸ್ಕರ ನಾನು ಇನ್ನೂ ವೇಟ್ ಮಾಡಾತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿರಿ. ಪ್ಲೀಸ್ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ನನಗೆ ತಿಳಿಸ್ರಿ. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching.